ಕೊಡಿ, ಎಕ್ಸ್ಪ್ಲೈನ್ ಮಾಡಿ ಹೋಗ್ಲಿ. ಹೇಳಿ, ತಿಳಿದು ಎಕ್ಸ್ಪ್ಲೈನ್ ಮಾಡ್ತಿದ್ರಲ್ಲ. ಹಾಂ, ಈಗ ನಾನು ಈ ಕಡೆ ನಿಂತಿದ್ದೀನಿ, ಈ ಕಡೆ ಓಡ್ತಾ ಇರೋ ಕಾಣಿಸ್ತೈತೆ. ಬಂದ ನನ್ನ ಮಗ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗಿಂದನೇ, ಮಾರ್ನಿಂಗ್ ಅಂತ ಹೇಳೋಕ್ಕಾಗಲ್ಲ, ಆಲ್ರೆಡಿ ಆಫ್ಟರ್ನೂನ್ ಆಗ್ತಾ ಬಂತು. ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೆ, ನಮ್ಮ ಮನೆಯ ವಾಲಿಗೆ ಒಂದು ನೇಚರ್ ರೀತಿಯಲ್ಲಿ ಇರುವಂಥ ಒಂದು ಸೀನರಿನ ಫಿಟ್ ಮಾಡಿಸ್ತಾ ಇದ್ದೀನಿ. ಯಾವುದನ್ನು ಮಾಡಿಸ್ತಾ ಇದ್ದೀನಿ ಕಮೆಂಟ್ ಮೂಲಕ ತಿಳಿಸಿ ನೋಡೋಣ ಅಂತ ಹೇಳಿ. ಇವತ್ತು ಅದ್ರ ಫಿಟ್ಟಿಂಗ್ ಆಗ್ತಾ ಇದೆ. ಯಾವ್ಯಾವ ವಾಲಿಗೆ ಯಾವ್ಯಾವ ಸೀನರಿ ಬರುತ್ತೆ ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆಲ್ರೆಡಿ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ನಿಮಗೆ ಕೇಳಿಸ್ತಾ ಇರ್ಬೋದು ಅನ್ಕೋತೀನಿ. ಮಿಷಿನ್ದು ಸೌಂಡ್ ಆಗ್ತಾ ಇದೆ. ಯಾವ್ದ್ಯಾವ್ದು ಹಾಕ್ತಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಎಲ್ಲೂ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ನೋಡಿ, ಸುಸ್ತಾಗ್ತಾ ಇದೆ ನಿಜವಾಗ್ಲೂ ಫ್ರೆಂಡ್ಸ್. ಚೆನ್ನಾಗಿದ್ದೀನಿ ಅಂತ ಹೇಳಿದೆ, ಬಟ್ ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ, ನನಗೆ ಆಲೇ ಒಂದು 4-5 ಡೇಸಿಂದನೇ ಹುಷಾರಿಲ್ಲ, ತುಂಬಾ ಹುಷಾರಿಲ್ಲ. ನನಗೆ ಫೋನ್ಗಳು ಇಟ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಪೇನು. ಬಟ್ ಏನು ಮಾಡೋಕ್ಕಾಗಲ್ಲ, ವ್ಲಾಗ್ ಮಾಡ್ತಿದ್ದೀವಿ ಅಂತ ಅಂದರೆ ನಮ್ಗೆ ಆಗುತ್ತಾ ಬಿಡುತ್ತಾ. ಏನಾಗುತ್ತೆ ಅಂತಂದರೆ ನಾವು ಅದನ್ನು ಒಂದು ದಿನ 2 ದಿನ ವ್ಲಾಗ್ ಬಿಡಲಿಲ್ಲ ಅಂತಂದರೆ ಏನಾಗುತ್ತೆ, ನಮಗೆ ವ್ಯೂಸ್ಗಳು ಕಡಿಮೆ ಆಗಿಬಿಡುತ್ತೆ. ಮತ್ತೆ ಆ ವ್ಯೂಸ್ನ ನಾವು ರೀಚ್ ಮಾಡೋದಕ್ಕೆ ತುಂಬ ಶ್ರಮ ಹಾಕ್ಬೇಕಾಗುತ್ತೆ. ಹಂಗಾಗಿ ಅದನ್ನು ಸ್ಟಾಪ್ ಮಾಡೋಕ್ಕೂ ಕೂಡ ಆಗಲ್ಲ, ಕಂಟಿನ್ಯೂ ಮಾಡಲೇಬೇಕಾಗುತ್ತೆ. ಹುಷಾರಿಲ್ಲ ಅಂತ ಅಂದರೂ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಮಟ್ಟಿಗಾದರೂ ಎಷ್ಟು ಆಗುತ್ತೆ ಒಂದಿಷ್ಟಿಷ್ಟಾದರೂ ಕ್ಲಿಪ್ಪಿಂಗ್ನ ತೊಗೊಂಡು ಆ್ಯಡ್ ಮಾಡುವಂಥ ಒಂದು ಇದನ್ನು ನಾನು ಮಾಡ್ತಾಯಿದ್ದೀನಿ.
ಸುಸ್ತಂತೂ ಆಗ್ತಾಯಿದೆ, ಬಟ್ ಪರವಾಗಿಲ್ಲ. 3-4-5 ಡೇಸ್ ಬ್ಯಾಕ್ಗೆ ಇವತ್ತು ಬೆಟರ್ ಇದ್ದೀನಿ ಅಂತ ಹೇಳ್ಬೋದು. ಸ್ವಲ್ಪ ಸುಸ್ತಿದ್ದೇ ಇರುತ್ತೆ, ಅದು ಒಂದು ವೀಕ್ ಆದರೂ ಇದ್ದೇ ಇರುತ್ತೆ, ಸುಸ್ತೆಲ್ಲ ಕಂಟ್ರೋಲ್ ಆಗಬೇಕು ಅಂತ ಅಂದರೆ. ಹಾಗೆ ತುಂಬ ಜನದ ಕಮೆಂಟ್ಸ್ ಏನು ಅಂತ ಅಂದರೆ, ಸಿಸ್ ಸ್ಲೋ ಆಗಿ ಮಾತಾಡಿ, ಸ್ಲೋ ಆಗಿ ಮಾತಾಡಿ. ಏನಾಗುತ್ತೆ ಅಂತಂದರೆ, ನಾನು ಸ್ಲೋ ಆಗೇ ಮಾತಾಡ್ತಿದ್ದೀನಿ. ನಾನು ಎಡಿಟ್ ಮಾಡಬೇಕಾದ್ರೆ ಏನು ಮಾಡ್ತೀನಿ, ಸ್ವಲ್ಪ ಫಾಸ್ಟ್ ಮೂನ ಮಾಡ್ತೀನಿ. ವಿಡಿಯೋ ಒಂದು ಇವಾಗ ನಾನು ಮಾತಾಡಿರೋದು ಒಂದು 3 ಮಿನಿಟ್ಸ್ ಮಾತಾಡಿದ್ದೀನಿ ಅಂತಂದರೆ ಒಂದು 30 ಸೆಕೆಂಡ್ 40 ಸೆಕೆಂಡ್ಸ್ ನಾನು ಫಾಸ್ಟ್ ಮಾಡಿಬಿಡ್ತೀನಿ. ಯಾಕೆ ಅಂತಂದರೆ ಅದು ಹೆಂಗೆ ಬರುತ್ತೆ ಅಂತಂದರೆ ಪಟ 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 ಅಂತ ಈ ರೀತಿಯಲ್ಲಿ ಫಾಸ್ಟ್ ಮೂಮೆಂಟಲ್ಲಿ ಲಿಪ್ ಸಿಂಕು ವಾಯ್ಸ್ ಓವರು ಬಂದುಬಿಡುತ್ತೆ. ಆ ರೀತಿಯಲ್ಲಿ ನಾನು ಫಾಸ್ಟ್ ಮಾಡ್ತೀನಿ. ಹಂಗಾಗಿ ಅದು ನಾನು ಫಾಸ್ಟಾಗಿ ಮಾತಾಡೋ ರೀತಿಯಲ್ಲಿ ನಿಮಗೆ ಕೇಳಿಸುತ್ತೆ, ಕಾಣಿಸುತ್ತೆ ಅಷ್ಟೇ. ಬಟ್ ನಾನಿವಾಗ ಈ ವಾಯ್ಸನ್ನು ಹಿಂಗೇನೆ ಹಾಕ್ತೀನಿ. ಅದು 3 ಮಿನಿಟ್ಸ್ ಆಗುತ್ತಾ 4 ಮಿನಿಟ್ಸ್ ಆಗುತ್ತಾ, ನಾನು ಅದನ್ನು ಫಾಸ್ಟ್ ಮೂವ್ ಮಾಡೋಲ್ಲ, ಹಂಗೇನೆ ಹಾಕ್ತೀನಿ ನೋಡಿ ಆಯಿತಾ. ನಾನು ಹಿಂಗೇನೆ ಮಾತಾಡ್ತೀನಿ, ಬಟ್ ಅದನ್ನು ಎಡಿಟ್ ಮಾಡಬೇಕಾದ್ರೆ ನಾನೆಲ್ಲನೂ ಒಂದು 10 ಸೆಕೆಂಡು 20 ಸೆಕೆಂಡ್ 30 ಸೆಕೆಂಡ್ ಈ ರೀತಿಯಲ್ಲಿ ಫಾಸ್ಟ್ ಮಾಡ್ತೀನಿ. ಯಾಕೆ ಅಂತಂದರೆ ವೀಡಿಯೋ ತುಂಬ ಲೆಂತಿ ಆಗಿಬಿಟ್ರೆ ನೋಡೋದಕ್ಕೆ ಇಂಟ್ರೆಸ್ಟ್ ಹೊಟ್ಟೋಗ್ಬಿಡುತ್ತೆ ಎಲ್ರಿಗೂ ಕೂಡ. ಹಂಗಾಗಿ ಸ್ವಲ್ಪ ಕಡಿಮೆ ಕಡಿಮೆ ಟೈಮಿಂಗ್ಸ್ ಇದ್ದಷ್ಟು ಎಲ್ರೂ ಫುಲ್ ವೀಡಿಯೋನ ನೋಡೋದಕ್ಕೆ ಇಂಟ್ರೆಸ್ಟ್ ಪಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಫಾಸ್ಟ್ ಮೂವ್ ಮಾಡ್ತಿದ್ದೆ. ಬಟ್ ಅದು ನಿಮಗೆ ನಾನು ತುಂಬ ಫಾಸ್ಟಾಗಿ ಮಾತಾಡ್ತಿದ್ದೀನಿ ಅಂತ ನನಗೇನೆ ನೋಡಿದ್ರೆ ಅನಿಸುತ್ತೆ ಫಾಸ್ಟಾಗಿ ಮಾತಾಡ್ತಾ ಇರೋ ಥರನೇ. ಬಟ್ ಅದು ಫಾಸ್ಟಾಗಿ ಮಾತಾಡೋದಲ್ಲ, ನಾನು ಟೈಮಿಂಗ್ಸ್ನ ಸ್ವಲ್ಪ ಜಾಸ್ತಿ ಮಾಡೋದಷ್ಟೇ. ಓಕೆ, ಇವಾಗ ಏನು ಕೆಲಸ ನಡೀತಾ ಇದೆ, ಹೆಂಗೆ ಕೆಲಸ ನಡೀತಾ ಇದೆ ತೋರಿಸ್ಕೊಡ್ತೀನಿ ನಾನು, ನೋಡುವಿರಂತೆ. ಇವಾಗ ಮೊದಲಿಗೆ ಟೈಮ್ ಆಗಿಬಿಟ್ಟಿದೆ, ಆಲೇ ಹೇಳಿದ್ನಲ್ಲ ಆಫ್ಟರ್ನೂನ್ ಆಗ್ತಾ ಬಂತು ಅಂತ. ಹಂಗಾಗಿ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಅವರಿಗೆ ಟೀ ಮಾಡಿಕೊಟ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಮುಖ ಎಲ್ಲ ನೋಡಿ ಫ್ರೆಂಡ್ಸ್, ಹುಷಾರು ತಪ್ಪಿರೋದಕ್ಕೂ ಅದಕ್ಕೂ ಇಲ್ಲಿ ಲಿಪ್ಪೆಲ್ಲ ಫುಲ್ಲು ಒಡೆದಂಗೆ ಆಗ್ಬಿಟ್ಟೈತೆ. ಮುಖ ಅಂತೂ ನೋಡೋಕ್ಕೆ ಆಗ್ತಾಯಿಲ್ಲ ನನಗೆ, ಹಂಗೆ ಆಗ್ಬಿಟ್ಟೈತೆ. ಕೆಲಸ ಎಲ್ಲ ಮುಗಿಸಿ ಒಂದು ವೀಕು ಫುಲ್ ರೆಸ್ಟ್ ಮಾಡಿಬಿಡ್ತೀನಿ. ಯಾವ ಫಂಕ್ಷನ್ನು ಅಟೆಂಡ್ ಮಾಡಲ್ಲ, ಹೊರಗಡೆನೂ ಹೋಗಲ್ಲ, ಮನೆ ಕೆಲಸನೂ ಜಾಸ್ತಿ ರಿಸ್ಕ್ ತಗೊಂಡು ಮಾಡೋಕ್ಕೋಗಲ್ಲ. ಎಷ್ಟಾಗುತ್ತೆ ಅಷ್ಟು ಮಾಡಬೇಕು, ರೆಸ್ಟ್ ಮಾಡಬೇಕು. ಈ ರೀತಿನಲ್ಲಿ 1 ವೀಕ್ ಫುಲ್ ರೆಸ್ಟ್ ಮಾಡಬೇಕು ಅಂತ ಹೇಳಿ ನಾನು ಆಲ್ರೆಡಿ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಕೆಲಸ ಮುಗಿದ್ರೆ ಸಾಕು, ರೆಸ್ಟ್ ಮಾಡಿದ್ರೆ ಸಾಕು ಅನ್ನೋಂಗೆ ಆಗ್ಬಿಟ್ಟೈತೆ. ಆದರೂ ನೋಡೋಣ, ಮುಗಿಯುತ್ತೆ ಮುಗಿಯುತ್ತೆ ಅಂದ್ಕೊಂಡು ಒಂದಕ್ಕೊಂದು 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 ಅವ್ರೇನು ಜಾಸ್ತಿ ಮಾಡ್ತಾಯಿಲ್ಲ, ನಾನೇನೇ ಜಾಸ್ತಿ ಮಾಡ್ತಾಯಿದ್ದೀನಿ. ಆ ಪ್ಲ್ಯಾನು ಈ ಪ್ಲ್ಯಾನು ಅಂತ ಏನೇನಾದರೂ ಬರ್ತಾನೆ ಇರುತ್ತಲ್ಲ ಹೆಣ್ಮಕ್ಳುಗಳಿಗೆ, ಅದಕ್ಕೆಲ್ಲ ನನ್ನ ಹಸ್ಬೆಂಡ್ ಕೂಡ ಸಾಥ್ ಕೊಡ್ತಾರೆ. ಅಟ್ಲೀಸ್ಟ್ ಅವ್ರೇನಾದರೂ ನಾನು ಹೇಳಿದ್ದಕ್ಕೆ ಬೇಡ ಅದೇನು ಮಾಡೋಕ್ಕೆ ಇದೇನು ಮಾಡೋಕ್ಕೆ ಅಂತ ಅಂದಿದ್ದಿದ್ರೆ ಹೋಗ್ಲಿ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗ್ಬೋದಾಗಿತ್ತು. ನಾನೇನಾದರೂ ಕೇಳಿದ್ರೆ ಅವರೂ ಕೂಡ ಸಾಥ್ ಕೊಡ್ತಾರೆ, ಏನು ಮಾಡೋಕ್ಕಾಗಲ್ಲ, ಅವರು ಸಾಥ್ ಕೊಡ್ತಾರಲ್ಲ ಅನ್ನೋ ಕಾರಣಕ್ಕೆ ನನಗೂ ಸ್ವಲ್ಪ ಐಡಿಯಾಗಳು ಜಾಸ್ತಿ ಬರ್ತಾವೋ ಏನೋ. ಓಕೆ, ಕೆಲಸ ಹೆಂಗೆ ನಡೀತಾ ಇದೆ ಅಂತ ತೋರಿಸ್ಕೊಡ್ತೀನಿ ನೋಡಿ ಆಯಿತಾ.
ಹಾಗೆ ನೋಡಿ ಫ್ರೆಂಡ್ಸ್, ಮತ್ತೆ ಗೋಡೆ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ಮನೆ ತುಂಬ ಮತ್ತೆ ಡಸ್ಟೆಲ್ಲ ತುಂಬ್ಕೊತೈತೆ. ಈಗಷ್ಟೇ ಎಲ್ಲ ಕ್ಲೀನ್ ಮಾಡಿದ್ವಿ, ಮತ್ತೆ ಧೂಳು ತುಂಬಿಸಿ ಮತ್ತೆ ಗಲೀಜಾಗ್ತೈತೆ. ಏನು ಮಾಡೋಕ್ಕಾಗಲ್ಲ, ಅದ್ರ ಪರಿಣಾಮ ನಾವೇನೇ ಕೊಟ್ಟಿದ್ದು. ನಾವು ಹೇಳಿದ ಕೆಲಸನ ಅವ್ರು ಮಾಡ್ತಾಯಿದ್ದಾರೆ, ತಪ್ಪೇನಿಲ್ಲ. ಏನೇನು ಯಾವ್ಯಾವ ವಾಲಿಗೆ ಯಾವ್ಯಾವ ಪೇಂಟ್ ಬರುತ್ತೆ, ಯಾವ್ಯಾವ ಡಿಸೈನ್ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ, ಮಿಸ್ ಮಾಡದೆ ನೋಡಿ ಆಯಿತಾ. ಇವಾಗ ತೋರಿಸ್ತಿದ್ದೀನಿ. ಕೊಡಿ, ಎಕ್ಸ್ಪ್ಲೈನ್ ಮಾಡಿ ಹೋಗಲಿ.
ಏನ?
ಹೇಳಿ, 3Dದು ಎಕ್ಸ್ಪ್ಲೈನ್ ಮಾಡ್ತಿದ್ರಲ್ಲ.
3D ನಾವು ಯಾವ ಕಡೆಗೆ ನೋಡ್ತೀವಿ ಆ ಕಡೆಗೆ, ನಾವು ಯಾವ ಕಡೆ ಕರಿತೀವಿ ಆ ಕಡೆಗೆ ಬರ್ತದೆ.
ಹಾಂ, ಈಗ ನಾನು ಈ ಕಡೆ ನಿಂತಿದ್ದೀನಿ, ಈ ಕಡೆ ಓಡ್ತಾ ಇರುವಂಗೆ
ಹಾಂ, ಹಂಗೆ ಅದು.
ಹಾಂ, ನಿಮ್ಮ ಕಡೆಗೆ ಬರ್ತದೆ, ನಿಮ್ಮ ಕಡೆಗೆ.
ಕಾಣಿಸ್ತೈತೆ. ಶಿವಯ್ಯ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ತಾನೇ?
ಹಾಂ ಹಾಂ, ಇದು ಬೈದೈತೆ ಬಾ.
ನೋಡಿ ಫ್ರೆಂಡ್ಸ್, ಈ ಕಡೆ ಓಡ್ತೈತೆ ಈಗ.
ಈಗ ಈ ಕಡೆ ಬರ್ತದೆ ಈಗ.
ಹಾಂ, ನೋಡಿ ನೋಡಿ.
ಈಗ ಈ ಕಡೆ ಬಂದರೆ ನೋಡಿ, ಇವಾಗ ಈ ಕಡೆ ಓಡುವಂಗೆ ಕಾಣಿಸ್ತೈತೆ.
3D.
ಕಾಣಿಸ್ತೈತೆ ಅಲ್ವಾ ನಿಮಗೆ ಕ್ಲಿಯರ್ ಆಗಿ? ಸರಿ ಆಯಿತು, ತಗೊಂಡೋಗಿಡಿ ಈಗ.
ಆನೆ ಮಾತ್ರ ಒಂದೇ ಕಡೆಗೆ ಓಡೋದು.
<laughs> ಆನೆ ಮಾತ್ರ ಒಂದೇ ಕಡೆಗೆ ಓಡೋದು, ಕುದುರೆ ಮಾತ್ರ ಎಲ್ಲ ಕಡೆಗೂ ಓಡುತ್ತೆ.
ಹಾಂ, ಮಾಡ್ಕೊಂಡಿದ್ದಕ್ಕೆ
ಆನೆ ಸ್ಲೋ ಅಲ್ವಣ, ಅದಕ್ಕೆ ಒಂದೇ ಕಡೆ ಓಡೋದು. ಕುದುರೆ ಹುಚ್ಚ ಕುದುರೆ ಅಂತಾರಲ್ಲ ಆ ಥರ.
ಆಗಲ್ಲ, ಬರೋದಪ್ಪ ಇದು ಮಾಡ್ಕೊಳ್ಳೋದ.
ವಾ, ಇವಾಗ ಮತ್ತೆ ಹೋಯ್ತೈತಾ?
ಹೌದಾ?
ಹೊಡಿ ಗಂಟೆ ಏನು ಕೆಲಸ ನಮಗೆ?
ಅದು ಹೊಡೆದಾದ್ಮೇಲೆ ಕೆಲ್ಸನಾ? ಒಳಗಡೆ ರೆಡಿ ಮಾಡ್ಕೊಂಬಿಟ್ಟಿತ್ತು ತಾನೇ?
ಇದು ಟೈಲ್ಸ್ ಇದು ಆಯ್ತದೆ ಇದು. ಇದು ದಪ್ಪ ಇದು, ಅದು ಬಾರ್ಡ್ರ್ ಹೆಂಗದೆ, ಬಾರ್ಡ್ರ್ ಥರ ಅದೇ, ಅದಕ್ಕೆ ನೋಡ್ಕೊಂತ ಬಂದೆ.
ಹ್ಞೂ ಆಯ್ತು, ನೋಡಿದೆ ನೋಡಿದೆ, ಚೆನ್ನಾಗೈತೆ,
ಇರ್ಲ ಇದೆ, ಯಾಕಂದ್ರೆ ಥಿಕ್ನೆಸ್ ಯಾವುದು ಸಿಗಲ್ಲ.
ಇರಲಿ,
ಈ ಥಿಕ್ನೆಸ್ಸು,
ಚೆನ್ನಾಗೈತಲ್ಲ.
ಈ ಥಿಕ್ನೆಸ್ ದಪ್ಪಾಗದೆ ಅಂದ್ಬಿಟ್ಟು ನಾನು ಅದನ್ನು ಹುಡುಕಿ ಎತ್ಕೊ ಬಂದೆ.
ನೀವು ಸೆಲೆಕ್ಟ್ ಮಾಡಿದ್ಮೇಲೆ ಆಯಿತು.
ಅಲ್ಲ,
ಕಲರ್ ಮ್ಯಾಚ್ ಆಯ್ತದಲ್ಲ, ಏನಿಲ್ಲ.
ಬಾರ್ಡ್ರ್ ಆಯ್ತಲ್ಲ, ಬಾರ್ಡ್ರು ಇದು ಒಸಿ ತೂಕ ಇಲ್ಲ, ಇದು ಸಖತ್ ತೂಕ ಅದೇ.
ಹಾಂ, ಅದನ್ನು ಬೇರೆ ಕಡೆ ಇಟ್ಟಿರಾ? ಶಿವಯ್ಯ, ಇದು ಏನು ಪಿಕಾಸಿ ತಂದ್ಕೊಡೋಣ?
ಹಾಂ, ಪಿಕಾಸಿ ಹೊಡ್ಯಕಡ್ಡ.
ಆಯ್ತದೆ ಅಂದ್ರೆ ಆಯ್ತದೆ, ಚೇಂಜ್ ಮಾಡ್ಬಿಡ ಅಂದ್ರೆ ಚೇಂಜ್ ಮಾಡ್ಬಿಡ್ತೀನಿ.
ಏ ಚೆನ್ನಾಗೈತೆ, ಆಯ್ತದಲ್ಲ, ಚೇಂಜ್ ಯಾಕೆ?
ಅದೇ ನಿನ್ನೆ ರಮೇಶ ನೋಡಿತ್ತಿದ್ದೆ ನಂಗೆ.
ಓ ಉಮೇಶ್ ಅಣ್ಣ, ನೆನ್ನೆ ಒಬ್ರು ಪಿಕಾಸಿ ತಕೋ ಹೋಗಿದ್ರು ಗೋಡೆ ಅಗಿಯಕ್ಕೆ.
ಎಲ್ಲಿಗೆ?
ಹೇಳಿ ಅವ್ರನ್ನ ಶಿವಯ್ಯನ.
ರಮೇಶಣ್ಣ ಆಗ ಮನ್ಕುದೇ ತಗೊಂಡು ಆಗಿದ್ದೀವಣ ಅಂತ ಗಾಡಿ.
ಅದೇ ಕೆಚ್ಚ ಕೆಚ್ಚಾಗಿರೋದು ಅದೇ ಅಳವಾಗೆ.
ಪಿಕಾಸಿ ತಂದ್ಬಿಟ್ಟು ಟಕ ಟಕ ಟಕ್ಕನ್ ಹೊಡ್ದು ಒಂದೇ ಗಳಿಗೆ ಮನೆ ಒಳಗೆ ಧೂಳು ಎಬ್ಬಿಸ್ಬಿಟ್ರು. ಆಮೇಲೆ ಶಿವಯ್ಯ ಓಡಿಸ್ತು, ನಾನು ಕೆಚ್ಚುತ್ತೀನಿ ಬಿಡೋಣ ಹೋಗೋಣ ನೀನು ಅಂತ.
ಅದ ನೋಡಿ ಕಡ್ಡ ಅನ್ಕೋತೀನಿ.
ಚಾಣ ಚಾಣ ಕೊಡ್ಕೋ ಈಗ, ಚಾಣ ಕೊಡ್ಕೊ ಬರ್ಬೋದೇನೋ, ಚಾಣ ಕೊಡ್ಕೋ.
ಇದು ಹಿಂಗೆ ಇಷ್ಟಾಗಿನಾ?
ಹಾಂ ಹಾಂ, ಅಷ್ಟಾಗಿ ಸಾಕು, ಅಷ್ಟರಲ್ಲಿ ಚಾಣ ತಗೋ, ಕೊಟ್ರೆ ಚಾಣವ.
ನೋಡ್ತಾ ಇದ್ದೀರಾ ಅಲ್ವಾ? ನೋಡಿ ಯಾವ ರೀತಿನಲ್ಲಿ ಆಗೈತೆ ಎಲ್ಲ. ಗೋಡೆ ಎಲ್ಲ ಒಡೆದು ಕೆಳಗಡೆ ಎಲ್ಲ ಚೆಲ್ಲಿ ಧೂಳೆಲ್ಲ ಕಾಲಿಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಗಲೀಜಾಗಿ ಹೋಗೈತೆ. ವಾಲೆಲ್ಲ ನೀಟಾಗಿ ಒಂದು ಶೇಪ್ನ ಕೊಟ್ಟವ್ರೆ, ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಹಾಗೆ ನಾನು ಹಿಂಗಾಗೈತಲ್ಲ ಅಂದಿದ್ದಕ್ಕೆ ತಲೆ ಕೆಡ್ಸ್ಕೊಬಿಡ ಕಣವ, ನಾನೇ ಎತ್ತಾಕ್ತೀನಿ ಅಂತೆಲ್ಲನೂ ಕ್ಲೀನ್ ಮಾಡ್ತಾಯಿದ್ರು. ಎಲ್ಲನೂ ಕೆಚ್ಚಿ ಚಿಂದಿ ಚಿಂದಿ ಮಾಡಾಕ್ಬಿಟ್ಟವ್ರೆ ನೋಡಿ ಈಗ.
ಹಾಂ, ಮತ್ತೆ ಮಾಡಿ ಅಂದರೆ ಮಾಡಿವಿ, ನಮಗೇನು? ಹಾಂ, ಹೊಡಿಬೇಡಿ ಅಂದರೆ ಬಿಟ್ಬಿಡೋ ಹೇಳ್ಬಿಟ್ಟು.
ನಾವು ಹೊಡೀರಿ ಅಂದಿದ್ದು ಕೊಡ್ತಿದಾರಂತೆ, ಇಲ್ಲ ಅಂದಿದ್ರೆ ಹಂಗೆ ಬಿಡೋರಂತೆ.
ಅಂತ.
ನೋಡಿ, ಇಲ್ಲಿಗೊಂದು ಫ್ರೇಮ್ ಬರುತ್ತೆ, ಅಲ್ಲಿಗೊಂದು ಫ್ರೇಮ್ ಬರುತ್ತೆ, ಅಲ್ಲಿಗೊಂದು ಫ್ರೇಮ್ ಬರುತ್ತೆ, ಎಲ್ಲೆಲ್ಲೂ ಅವೇ ಅಲ್ವಾ ಶಿವಯ್ಯ?
ಹ್ಞೂ ಹ್ಞೂ.
ಹ್ಞೂ,
ಇನ್ನೇನು?
ಎಲ್ಲ ಕಡೆ ಗೊಂಬೆ ಚಿತ್ರ ಮೂಡೋದೆ.
ಹ್ಞೂ, ಆಷಾಢ ವಾಸ ಮಾಡ್ಬಿಡಿ ಅಂತೀರಿ ಪಾಟಿ ಗಲೀಜೊಳಗೆ ಮಾಡೋಕ್ಕಾಯ್ತಿದ್ದ ತಿರ್ಗಾ ಗಲೀಜಾಗಲು.
ಹ್ಞೂ, ಆಷಾಢ ವರ್ಷ ನಾಳೆಗ ಈಗ ನಾಳೆ ಇದು ಬೇಗ ಆದರೆ ಮಾಡಿ.
ಹಾಂ, ಈಗ ಮಾಡಲ್ಲ, ನಾಳೆ. ಹಾಂ, ಮುಗ್ದೋದ್ಲ ಬಾತ್ರೂಮು, ಅಡುಗೆ ಮನೆ, ದೇವ್ರ ಮನೆ ಎಲ್ಲ ತೊಳಿಬೇಕು. ಏನಿಲ್ಲ, ನಾಳೆ ನಾಳೆ ನಾಳೆ.
ಹಾಂ,
ಏನಿಲ್ಲ, ಇದು ಆ ಕಡೆ.
ಈಗಾಗಲೇ ಆಷಾಢ ವಾಸು ಪೋಸ್ಟ್ಪೋನ್ ಆಯಿತು, ನಾಳೆಗಂತೆ.
ಇದು ಆ ಕಡೆ ಆಯ್ತು.
ಒಂದು ಗೊತ್ತಿಲ್ಲ ಯಾರು ಯಾವಾಗ ಏನೇನು ಮುಗಿಸ್ಕೊಡ್ತಾರೆ ಅಂತಲೇ ಗೊತ್ತಾಯ್ತಲ್ಲ. ಕಾಲು ಮಡ್ಗಕ್ಕಾಯ್ತಲ್ಲ. ಕಾಲು ಸೀಟೋದೇನಾಯಿತು ರಾ ಶಿವಯ್ಯ?
ಹಾಂ, ಅದೆಲ್ಲ ಕ್ಲೀನ್ ಮಾಡಿ,
ಫೋನ್ ಮಾಡಿದ್ರೆ ಉಮೇಶ್ ಅಣ್ಣಂಗೆ ಆಯಿತು ಬನ್ನಿ ಅಂತ.
ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಮಾಡ್ತೀನಿ.
ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಾಡೀರಿ.
ಮತ್ತೆ.
ಸರಿ ಮಾಡಿ. ಹಾಗೆ ಇದೊಂದು ದೃಷ್ಟಿ ಗಣಪತಿನ ತರಿಸ್ಕೊಂಡಿದ್ದೀನಿ. ಇದೆ ನಮ್ಮ ಮನೆಗೆ ತುಂಬಾ ಮುಖ್ಯವಾಗಿರೋದು. ನಾನು ಎಲ್ಲನೂ ಹಾಕಿಸ್ತಾ ಇರಬೇಕಾದ್ರೆ ಒಂದು ಸಣ್ಣ ಫೋಟೋನ ತಂದುಬಿಟ್ಟು ಹೊರಗಡೆ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ. ಇವಾಗ ಹೆಂಗೂ ಅದನ್ನೆಲ್ಲ ಟೈಲ್ಸ್ ಎಲ್ಲ ಕಟ್ ಮಾಡ್ತಿದ್ದಾರಲ್ವ, ಸೊ ಕಟ್ ಮಾಡಿಬಿಟ್ಟು ಒಂದು ಸೈಡು ಫಿಟ್ಟೇ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಟೈಲ್ಸ್ ಕಲ್ಲಲ್ಲೇ ನೋಡಿ ದೃಷ್ಟಿ ಗಣಪತಿ ತರಿಸ್ಕೊಂಡಿದ್ದೀನಿ. ಯಾರ ದೃಷ್ಟಿನೂ ಬೀಳದೇ ಇರಲಿ ಅಂತ ಹೇಳಿ, ಒಳ್ಳೇದಾಗಲಿ ಅಂತ ಬ್ಲೆಸ್ ಮಾಡಿ. ಓಕೆ, ಆಡಿಶು ಹಾಕ್ತಾಯಿದ್ದಾರೆ ಅಂಟ್ಸೋದಕ್ಕೆ. ಆನೆನ ಕುದುರೆನಾ?
ಆನೆ.
ಆನೆ, ಫಸ್ಟ್ ಆನೆ. ನನ್ನ ಹಸ್ಬೆಂಡ್ ಫೇವ್ರೆಟ್ ಗಜೇಂದ್ರ. ಅದೆಲ್ಲಿ ನೋಡಿದ್ರು ಅದೇನು ಇಷ್ಟ ಆಯ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ಗಜೇಂದ್ರ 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 ಅಂತ ತಗೊಬರೋ ತನಕ ಬಿಡ್ಲಿಲ್ಲ.
ಅವ್ರು ಗಜೇಂದ್ರ ಹಾಕ್ತಾರ ಅಂತ ನೀವು ಕುದುರೆ ಹಾಕ್ತಂದ್ರಿ.
<laughs> ಅವ್ರು ಹಾಕಿಸ್ಕೊಂಡ್ಮೇಲೆ ನಾವು ಸುಮ್ಮನೆ ಇರಕ್ಕಾಗತ್ತಾ?
ಹಾಂ, ಅದೇ. ನೀವು ಮೆತ್ ಕೊಡ್ತೀರಿ, ನಾವು ಜೋರಾಗಿ ಓಡಿಸ್ತೀವಿ ಅಂತ.
ಆ ಓ ಹ್ಞೂ, ಆ ಕಡೆ ಈ ಕಡೆ ನೋಡ್ಕೊಂಡು ಸ್ಮೂತಾಗಿ ಹೋಗಿ ನೀವು, ಎಲ್ಲ ಕಡೆ ನಾವೇ ಇರ್ತೀವಿ ಅಂತ.
ಮೆತ್ ಕೊಡ್ತೀವಿ, ನಾವು ಜೋರಾಗಿ ಓಡಿಸ್ತೀವಿ ಅಂತ.
ಹಾಯ್. ಇಲ್ಲ, ಫೋನ್ಗೊಂದ್ಸರಿ ಹಾಯ್.
ಅಯ್ಯೋ.
ನಮ್ಮ ಅಣ್ಣವ್ರು ಕಾಲೇಜ್ ಮುಗಿಸ್ಕೊ ಬಂದ್ರು ಇವಾಗ. ಏನು ಲೆಕ್ಚರರ್ ವರ್ಕ್ ಹೋಗಿದ್ರಾ ಇಲ್ಲ ನೀವೇ ಸ್ಟೂಡೆಂಟ್ ಆಗಿ ಹೋಗಿದ್ರಾ?
ಹಂಗೆ ಸ್ಟೂಡೆಂಟ್ ಜೊತೆ ಸ್ಟೂಡೆಂಟ್ ಆಗಿರ್ಬೇಕು, ಸ್ಟೂಡೆಂಟ್ ಜೊತೆ ಸ್ಟೂಡೆಂಟ್ ಆಗಿರ್ಬೇಕು,
ಇಷ್ಟು ಮಟ್ಕು ಹೋಗಿದಿರಿ. ಗರ್ಲ್ಸ್ ಸ್ಟೂಡೆಂಟ್ಸ್ಗಳು ಏನಾಗ್ಬೇಡ.
ಸ್ಟೂಡೆಂಟ್ ಜೊತೆ ಸ್ಟೂಡೆಂಟ್ ಆಗಿರ್ಬೇಕು.
ಹ್ಞೂ,
ಆಗ ನಮ್ಗೆ ನಮ್ ದಾರಿ ಬರ್ತವೆ,
ಇಷ್ಟು ಶಿಸ್ತಾಗಿ ಹೋದ್ರೆ ನೋಡಿ ಫ್ರೆಂಡ್ಸ್ ಏನ್ ಮಾಡ್ಬೇಕು.
ಇಲ್ಲ ಅಂದ್ರೆ ಅವ್ರು ನಮ್ ದಾರಿ ಬರಲ್ಲ.
ಹ್ಞೂ,
ಹೆಂಗ್ ಸಮಿತ್ರ ಅಂತಿಂದು ಫೈನಲ್ ಸ್ಟೇಜ್ ಬಂದವ್ರೆ, ವಿಷಯ ತಗೊಂಡ್ ಬಂದವ್ರೆ.
ಫೈನಲ್ ಸ್ಟೇಜ್ ಹೊಂಟೋಗಿತ್ತ ಆಲಿಯ.
ಫೈನಲ್ ಆಗೋಯ್ತು ಇದು, ಎಕ್ಸ್ಟ್ರಾ ಫೈನಲ್ ಇದು.
ಮತ್ತಿದು
ಹೊರಗಡೆ ಆಶೀರ್ವಾಸು ಆಗಿರ್ಲಿಲ್ವಾ, ಇನ್ ಒಳಗಡೆ ಮಾತ್ರ ಇದ್ದಿದ್ದು.
ಫೈನಲ್ ಆಗೋಗಿದೆ ಇದು, ಎಕ್ಸ್ಟ್ರಾ ಫೈನಲ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಇದು,
ಎಲ್ಲಿಗಿದೆ ಎಷ್ಟ ಓಡ ನೋಡೇ ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಇದು.
ಕಿತ್ತಾಕ್ಬಿಟ್ಟು
ಅಯ್ಯೋ,
ಮತ್ತೆ ಧೂಳ್ ತುಂಬ್ಕೊಂಡದ ಒಳಗಡೆ.
ಮತ್ತಿನ್ನ ಆಮೇಲೆ ಇನ್ನೊಂದು ಒಂದು ವಾರ ಅನ್ಕೊಂಡು ಇನ್ನೊಂದು ಯಾವ್ದೋ ಹುಡುಕಿ ವಿಷಯ ನೀವು ಇವು ತೊಳಿತಾನೆ ಇರ್ಬೇಕು ದೋಳ.
ಅವರೇ ಹುಡ್ಕದ್ದು.
ಅವರೇ ಹುಡುಕಿದ್ದ
ಹಾ,
ಈಗ ಅಲ್ಲ ಹೇಳಿ, ಗಂಡ ಗಜೇಂದ್ರ ಕೇಳ್ದ ಅನ್ಬಿಟ್ಟು ಹೆಂಡತಿ
ನೀನ್ ಗಜೇಂದ್ರ ಹುಡುಕಿದ್ರೆ ಮಾಡ್ಬಿಡ್ತಾರೆ.
ಈಗ ಅಲ್ಲಿ ಇವನು ಗಜೇಂದ್ರ ಬೇಕು ಗಜೇಂದ್ರ ಬೇಕು ಬೇಕಂತಂದ್ರೆ ಒಂದಕ್ಕೆ ಹೋಗಿ
ಆನೆ ತರಿಸ್ಕೊಂಡ್ರು ಅಂತ.
ಹ್ಮ್ ಹ್ಮ್
ಆಮೇಲೆ ಕುದುರೆ ಆಯ್ತು. ಆಮೇಲೆ ಒಳಗಡೆ ಯಾವ್ದಾದ್ರು ನಮ್ಗೆ ಬೇಕೇ ಬೇಕು ಅಂತ ಇರ್ಕಂದ್ರ ನಾನು ಸುಮ್ಮನೆ ಇರ್ಬೇಕಾಯ್ತು.
ಅದಾಯ್ತಲ್ಲ.
ಟೈಲ್ಸ್ ಬರುತ್ತೆ ಅಂತ ತೋರ್ಸ್ಬಿಟ್ಟೆ, ಇಸ್ಕೊಂಡ್ರು ಅದನ್ನೇ.
ಓ ಕಲ್ತೀರ.
ಈಗ ಅದು ಹಾಕೋದು, ಅದು ಹಾಕೋದೇ ದೊಡ್ಡ ಕೆಲಸ ಆಗಿ ಅದು ಹಾಕೋದು ಮುಗ್ದೈತೆ ಕೆಲಸ ಅಂತ.
ಮುಗ್ದೋಯ್ತು.
ಈಗ ಇದು ಇವ್ರ ಸೆಲೆಕ್ಷನ್ ಅಲ್ವಾ?
ಹ್ಞೂ, ಅದಾದ್ಮೇಲೆ ತಿರ್ಗಿ ನೆನ್ನೆ ಇನ್ನೊಂದು ಸೆಲೆಕ್ಷನ್ ಮಾಡೋದು.
ಇದಾದ್ಮೇಲೆ ನಿಮ್ದೊಂದು ಸೆಲೆಕ್ಷನ್ ಬಾಕಿ ಮತ್ತೆ ಇನ್ನೊಂದು ಆ ಕಡೆ ಕಲರ್, ಆ ಕಡೆ ಕಲರ್ ಮತ್ತೆ
ನೆನ್ನೆ ಮಧ್ಯಾಹ್ನ ಇನ್ನೊಂದು ತರಿಸ್ಕೊಂಡೆ. ಅಲ್ಲ ಅಣ್ಣ, ಈಗ ಇಷ್ಟೆಲ್ಲ ಮಾಡಿದ್ಮೇಲೆ ಒಂದ್ ದೃಷ್ಟಿ ಗಣಪತಿ ಬೇಡ್ವಾ?
ಅದೇ
ಅದೇ ತಾನೇ ಇಂಪಾರ್ಟೆಂಟ್ ಆಗೋದು ಇವೆಲ್ಲ ಮಾಡ್ಸಿದ್ಮೇಲೆ.
ಗಣಪತಿ ಇಂಪಾರ್ಟೆಂಟು.
ನಾನು ಇವೆಲ್ಲ ಹಾಕ್ತಾರೆ ಅಂದ್ರೆ ಇದು ಹೊಸ್ದಾಗಿ ಹಾಕ್ಸುವೆ.
ಅದೇ ಇದನ್ನೇ ಹೊಸ ಹಾಕ್ಸ್ಬೋದಾಯ್ತು.
ಹಾಂ
ಮೀಟರ್ ಬಾಕ್ಸ್ ಒಂದು ಹಳೇದೈತಲ್ಲ, ಮೀಟರ್ ಬಾಕ್ಸ್ ಒಂದು ಈ ಏನೋ ಕಡಪ ತೆಗ್ಸಕ್ಕೆ ಎಲ್ಲ ತೆಗ್ಸಕ್ಕೆ ಅದನ್ನು ನೋಡಿ
ಒಳ್ಳೆ ಅಣ್ಣಂಗೆ ಯಾಕೋ ಅವತ್ತಿಂದ ಕಡ್ಪತ್ ಕಲಂ
ಹಾಂ, ಅವ್ರು ಹೇಳ್ತಾರೆ
ಅದೊಂದೀಗ
ಹ್ಞೂ, ಅವತ್ತಿಂದ ಅದೇ ಹೇಳ್ತಾ ಇದೆ.
ಕರೆಕ್ಟ್ ಅಂತ.
ಅದೊಂದು ತೆಗ್ಸಕ್ಕೆ ಎಲ್ಲವ ಯಾಕೆ ಹಂಗೆ ಕುತ್ಕೊಂಡ್ಬಿಟ್ಟಿದ್ದೀರಮ್ಮ?
ಹುಷಾರಿಲ್ಲ ಅಮ್ಮಂಗೆ.
ಓ
ನಿನ್ನೆ ಹಾಸ್ಪಿಟ್ಲ್ ಕಳ್ಸಿದೆ, ಹಂಗೂ ಕಡಿಮೆ ಆಗಿಲ್ಲ.
ಹೌದಾ?
ಈಗ ಒಂದ್ ರೌಂಡ್ ಕಳಿಸ್ಬೇಕು.
ನೀವೆಲ್ಲ ಹುಷಾರ್ ತಪ್ಪಿದ ಮೇಲೆ ಅವರು ತಪ್ಪಲೇಬೇಕಲ್ಲ.
ನಾವು ಬೇಗ ಹುಷಾರ್ ಮಾಡ್ಕೊಬಿಟ್ಟು.
ಹಾಂ, ನಿಮ್ಗೆ ಇನ್ನೂ ರೆಸಿಸ್ಟೆಂಟ್ ಪವರ್ ಜಾಸ್ತಿ ಇದೆ, ರಕ್ತ ಕಣಗಳು ಚೆನ್ನಾಗವೆ, ಹುಷಾರಾದ್ರಿ.
ಹ್ಞೂ,
ವೈಟ್ ಬ್ಲಡ್ ಸೆಲ್ ಚೆನ್ನಾಗಿತ್ತು, ಹುಷಾರಾದ್ರಿ.
ಈಗ ಒಂದ್ ರೌಂಡ್ ಕಳಿಸ್ತೀನಿ.
ನೋಡಿ ಸಮಿತ್ರ ಎಲ್ಲ ಮುಗಿಸ್ಕೊಬಂದು
ಹೇಳಿ. ನಾನು ಇವತ್ತು ಒಂದು ವಾರ ಆಯ್ತು, ವಾರದಿಂದ ಒಣಗಿಸಿ ಒಣಗಿಸಿ ಮಡ್ಕೊಂಡಿದ್ದೆ.
ಹಾಂ ಹಾಂ,
ಏ ಅಲ್ವಾಗ ಎಲ್ಲಿ ಮಾಡ್ತೀವಿ ಸುಮ್ಮನೆ
ಅದೇ ಅಪ್ಪ
ಕೊಡು, ಇತ್ತ ಕೊಡು, ಎತ್ತಬೇಕೀಗ.
ಇಲ್ಲೇ ರೀ ಸುಮ್ಮನೆ. ಇನ್ನೂ ಒಂದು 4 ತಿಂಗಳು ತಲೆಗೆ.
ಹೆಂಗೆ ಎತ್ತಿ ನೋಡ್ತೀನಿ.
ಅದದ ಅಂತ
ಎತ್ಕೊಡೋದಾದ್ರೆ ಎತ್ಕೊಡು.
ಹೆಂಗಿದ್ದು
ಒಬ್ರ ಕೈಲಿ ಎತ್ತಕ್ಕೆ.
ಏ, ಅದು ಡ್ರಮ್ಮು ಬೀಳ್ಬಿಡ್ತಾರೆ. ಬಂದೆ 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 ಬಿಡು. ಎತ್ಕೈತಿ ಈ ಕಡೆ ಎತ್ತ.
ಒಂದು ಮೂಟೆನೇ ಬೇಕು ಒಂದು ಸಿಮೆಂಟ್ ಇದಕ್ಕೆ.
ಒಂದು ಮೂಟೆ ಎರಡು ಕಾಯ್ತು.
ಹಾಂ, ಅದಕ್ಕೆ ಅದೇ ಒಂದು ಮೂಟೆ ಆಗುತ್ತೆ. ನೋಡೋಣ ಇನ್ನೂ ಯಾವ ಸ್ಟೇಜ್ ಏನೇ ಬದಲಾವಣೆಗಳಾದವು. ಸುಮ್ಮನೆ ಯಾರಿಗೆಲ್ಲ ಕಿಟಕಿ ಇದೆಯಲ್ಲ, ಕಿಟಕಿ ಕೆಳಗಡೆಗೆ ಟೈಲ್ಸ್ ಹಾಕ್ಸ್ಬಿಡಿ ಈ ಥರ ಸೀನರೀಸ. ಅಲ್ಲೂ ಸೀನರೀಸು, ಇಲ್ಲಿ ಸೀನರೀಸು, ಅಲ್ಲಿ ಇಲ್ಲಿ ನ್ಯಾಚುರಲ್, ಈ ಕಡೆ ಆರ್ಟಿಫಿಷಿಯಲ್ ಹಾಕ್ಬಿಡಿ ತೆಗೆ.
ಸ್ಕೂಲು ಕಾಲೇಜಲ್ಲಿ ಹಾಕಿಸ್ತಾರಲ್ಲ ಹಂಗೆ. ಹತ್ಬಿಡಿ ಹತ್ಬಿಡಿ ಶಿವಯ್ಯ ಮೇಲೆ.
ಇಟ್ಕ.
ನೋಡಿ, ನಮ್ಮ ಮನೆಯ ಫೈನಲ್ ಟಚ್ ಅಪ್.
ಇನ್ನೊಂದು ಇದೆ.
ಹಾಂ, ಈಗ ಮೊದಲಿಗೆ ಗಜೇಂದ್ರ ಬರ್ತಾ ಇದ್ದಾರೆ.
ಗಜೇಂದ್ರ ಬರ್ತಾ ಇದ್ದಾನೆ.
ಹಾಂ,
ಸ್ವಲ್ಪ ಗಜೇಂದ್ರ ಮಾತ್ರ ಇಲ್ಲಿ ಬಂದ್ರೆ ಮಿಕ್ಕ ಗಜೇಂದ್ರಗಳೆಲ್ಲ ದಸರಾಕ್ಕೆ ಹೋಗವೆ.
ಒಂದು ದಸರಾ ಕಳಿಸಿದೀವಿ.
ದಸರಾ ಮುಗಿಸ್ಕೊಂಡು ಮತ್ತೆ ಇಲ್ಲಿಗೆ ಬರ್ತವೆ.
ಹಾಂ, ಹ್ಞೂ, ಹುಷಾರೋಣ. ಬರ್ಬೇಕಣ್ಣ ಇನ್ನೊಬ್ರ ಕಡೆಗೆ.
ಬರ್ಬೇಕಾ? ಏ, ಅವ್ರಿಗೆ ಹೇಳಲ್ಲ, ಯಾಕೆನೇ ಇಲ್ಲ. ಓ,
ಈ ಕಡೆಗೆ ಎಳ್ಕೊಬೋದು ಇನ್ನೊಂಚೂರು ಬೇಕಾದ್ರೆ, ಜಾಗ ಐತೆ.
ಕುಂಕುಮ ಜೋಪಾನ ಕುತ್ಕೋಬೇಕು, ಯಾಕೆಂದ್ರೆ ಮೇಲೆ ಗಜೇಂದ್ರ ಸೊಳ್ಳೆ ಎಳ್ಗಿಲ್ಬಿಟ್ಟನು,
ಕಣ್ಣು ಕಣ್ಣು ಮತ್ತೆ ಕಣ್ಣು.
ಸ್ಟಾರ್ಟಿಂಗ್ ಎದುರಿಸ್ತೀರಲ್ಲ ಅಣ್ಣ.
ಸೊಂಟಲ್ಲಿ ಎಳ್ದ್ಬಿಟ್ಟನು ಅಂತ.
ಮೊದ್ಲೇ ಆದ್ರೂ ಕೆಳಗಡೆನೆ ಸ್ಟ್ಯಾಂಡ್ ಹಾಕ್ತೀವಿ, ಕುತ್ಕೊಳ್ತೀವಿ, ಮೊದ್ಲೇ ಎದುರಿಸ್ತಿದ್ದೀರಲ್ಲ.
ಲೋಮೇಶನ ಸೊಂಟಲ್ಲಿ ಏನಾರ ಅವಾಗ ಎಲ್ಬಿಟ್ಟನು ಕುಂತಾರಲ್ಲ ಅಂತ.
ಅಷ್ಟೆಲ್ಲ ಕಾನ್ಫಿಡೆನ್ಸ್ ಇಲ್ಲದೆ ಹಾಕಲ್ಲ ಉಮೇಶ್ ಅಣ್ಣ, ಅಲ್ವಣ? ಅಷ್ಟೆಲ್ಲ ಕಾನ್ಫಿಡೆನ್ಸ್ ಇಲ್ಲದೆ ಹಾಕಲ್ಲ.
ನಾವು ಅದೇ ಅವರು
ಅಲ್ಲ, ಆದ್ರೆ ಗಜೇಂದ್ರ ಸೊಂಟಲ್ಲಿ ತಲೆಗಿಲಿಗೆ ಕಟ್ಕೊಂಡು ಹೋಗ್ತಾವ. ಅದೇ ಕಸರ ತೂರಿಗೆ ಭಾಳ ಖುಷಿ ಬಂದ್ಬಿಡು.
ನಮ್ಮ ಹತ್ರ ಆಟ ಆಡಿಕಲ್ಲ, ನಾವು ಸುತ್ತ ಇಟ್ಕೊತೀವಲ್ಲ.
ಹೋದ್ರು.
ಪಾಪ ಕರ್ಕ ಬಂದ್ರಲ್ಲ.
ಓ, ಬಾವಜಿ ಬಂದ್ರು.
ಹಾ, ಬಂದ ನನ್ ಮಗ.
ಗಜೇಂದ್ರ ಬೇಕು ಹೋದ ಖುಷಿ ಅವ್ರಿಗೆ. ಖುಷಿ
ಏನೋ ಬತ್ತಿದಂಗೆ ತಲೆ ಇಟ್ಕೊ ಬರ್ತಾ ಇದೆಯಲ್ಲಕ್ಕೆ.
ಗಜೇಂದ್ರ ಮೇಲಕ್ಕೆ ಹೋಗವೆ. ನೀವು ಹೊಸ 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 ಡಿಸೈನ್ ಮಾಡ್ತಾ ಇದೆಯಾ? ಗಜೇಂದ್ರ
ನಮ್ಮ ಮನೆಯವ್ರ ಗಜೇಂದ್ರ ಬಂದೈತೆ ಈಗ ಮನೆಗೆ. ನಿಮ್ ಫೇವ್ರೇಟ್ ಗಜೇಂದ್ರ.
ಗಜೇಂದ್ರ ಬಂದು ಮುಗಿಲ್ಲ. ಅದಕ್ಕೆ ಈ ಕಿಟಕಿನ ಕೆಳಗಡಿಕೆ ಸೀನರಿ ಹಾಕ್ಬಿಡ್ದು ಹೆಂಗೆ ಅಂತ. ಹಿಂಗೂ ಆಗದೆ, ಹಿಂಗೂ ಆಗದೆ, ಹಿಂಗೂ ಇಳ್ದಾಗದೆ, ಹಿಂಗೂ ಇಳ್ದಾಗದೆ ನೀರಿಗೆ.
ಹ್ಞೂ, ಹಂಗೂ ಆಗದೆ ಹಿಂಗೂ ಆಗದೆ
ಇಲ್ಲಿ ನ್ಯಾಚುರಲ್, ಇಲ್ಲಿ ಆರ್ಟಿಫಿಷಿಯಲ್.
ಅಷ್ಟೇ.
ನಾನು ಇದೇನು ಇಷ್ಟೆಲ್ಲ ತಗೊಂಡು ಮಾಡ್ತಾರಲ್ಲ ಅಂತೀನಿ ಗಜೇಂದ್ರ.
ಹಾ, ಏನೋ ಪ್ರಿಂಟ್ ಔಟ್ ತೆಗಿಸ್ಬೇಕು ಅಂದ್ಬಿಟ್ಟು ಹೋದ. ಒಂದೇ ಲೆವೆಲ್ ಬಂದ್ವಾ ಎರಡುವೆ?
ಎಲ್ಲ ಮಾಡಕ್ಕೆ. ಹಾಗೆ ಇವಾಗ ಆನೆ ಕುದುರೆ ಎರಡನ್ನೂ ಹಾಕಿ ಕಂಪ್ಲೀಟ್ ಆಯಿತು. ಇವಾಗ ಬಂದು ದೃಷ್ಟಿ ಗಣಪತಿನ ಫಿಟ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಮ್ಮ ಮನೆ ಎಂಟ್ರೆನ್ಸಿಗೆ ಏನು ಗೇಟ್ ಇದೆ, ಆ ಗೇಟಲ್ಲಿ ನಿಂತ್ಕೊಂಡು ಡೈರೆಕ್ಟಾಗಿ ನಮ್ಮ ಮನೆ ಕಡೆ ನೋಡಿದ್ರೆ ಕಾಣುವ ರೀತಿಯಲ್ಲಿ ದೃಷ್ಟಿ ಗಣಪತಿನ ಹಾಕಿಸ್ತಾ ಇರೋದು. ಅದು ಹಾಕ್ಸಿದ್ಮೇಲೆ ಎಕ್ಸ್ಟ್ರಾ ವರ್ಕರ್ಸು ಕೂಡ ಬಂದರು. ಯಾಕಪ್ಪ ಅಂತಂದರೆ ಒಳಗಡೆ ಇರುವಂಥ ವಾಲ್ ಬಂದು ತುಂಬ ದೊಡ್ಡದಿದೆ. ಅದನ್ನು ಒಬ್ಬರು ಇಬ್ಬರು ನಿಂತ್ಕೊಂಡು ಫಿಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅದನ್ನ ಎತ್ಕೊಬರೋದಕ್ಕೂ ಕೂಡ ಸಾಧ್ಯ ಇಲ್ಲ. ಹಂಗಾಗಿ ಎಕ್ಸ್ಟ್ರಾ ವರ್ಕರ್ಸ್ನು ಕೂಡ ಕರೆಸ್ಕೊಂಡ್ರು. ಒಂದು ನಾಲ್ಕೈದು ಜನನಾದರೂ ಬೇಕಾಗುತ್ತೆ ಅಂತ ಹೇಳಿ ಬಂದು ಒಳಗಡೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದಾರೆ ಫಿಟ್ ಮಾಡೋಕ್ಕೆ. ಓಪನಿಂಗ್ ಸೆರೆಮನಿ ನಡೀತಾ ಇದೆ. ಯಾವ್ದು ತಂದಿದ್ದಾರೆ ನಾನು ಕೂಡ ನೋಡಿಲ್ಲ.
ಚೆನ್ನಾಗಿದೆ.
ವಾವ್, ಸಖತ್ತಾಗಿ ಕಾಣಿಸ್ತೈತೆ. ಫೋನಲ್ಲಿ ನೋಡಿದಕ್ಕಿಂತ ಚೆನ್ನಾಗಿ ಬಂದೈತೆ.
ಹಿಡ್ಕಮ್ಮ, ಇದು ಮಾಡ್ಬಿಡು.
ವಾಲ್ಪೇಪರಾ?
ಆ ಸೀನರಿ, ಮಾಮೂಲಿ ಟೈಲ್ ಸೀನರಿ.
ಬಿಡ್ಬಿಟ್ಟು ಹಿಡ್ಕಮ್ಮ ಸರ ಈಗ.
ನಿಧಾನ ನಿಧಾನ. ಹಿಂಗೆ ಹಿಂಗೆ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು ಕಣಣ್ಣ. ಹ್ಞೂ ಕಣಣ್ಣ, ಹ್ಞೂ.
ಹಿಂಗೆ ಹಿಂಗೆ ಬಂದ್ರೆ ಅದು ಫಾಲ್ಸು ಚಿಕ್ಕದಾಗೋಯ್ತದೆ.
ಹಾಂ.
ಈಗ ಸರಿ ಹೋಯ್ತದೆ. ಈ ಹಳ್ಳಿ ಅದು ಇದು ಬಂದ್ರೆ ಹಿಂಗೆ ಬಂದ್ರೆ ಸರಿ.
ಆ ಕಡೆಗೆ ಈ ಕಡೆಗೆ ಯಾವ್ದು ಬಂದರೆ ಚೆನ್ನಾಗಿರೋದು?
ಇದೊಂದು ಎತ್ತಿ ಮಡಗ್ಬಿಟ್ರೆ ಸರಿ ಹೋಯ್ತು.
ನೋಡಿ ಫ್ಯಾಮ್, ಫೈನಲಿ ನಮ್ಮ ವಾಲ್ ಸೀನರಿ ಈ ರೀತಿನಲ್ಲಿ ಬರುತ್ತೆ. ವಾಲಿಗೆ ಬಿಟ್ಟಾದ್ಮೇಲೆ ತೋರಿಸ್ತೀನಿ, ತುಂಬ ಚೆನ್ನಾಗಿ ಕಾಣುತ್ತೆ. ಫೋನಲ್ಲಿ ನೋಡೋದಕ್ಕಿಂತ ಚೆನ್ನಾಗಿ ಕಾಣಿಸ್ತೈತೆ ಕಣಣ್ಣ, ಅದೇ ಖುಷಿಯಾಗಿದ್ದು ನನಗೆ. ಫೋನಲ್ಲಿ ಸ್ವಲ್ಪ ಬ್ರೈಟ್ನೆಸ್ ಕಡಿಮೆ ಇತ್ತಲ್ಲ, ಹೆಂಗಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೆ. ಅಲ್ಲ, ಬೆಟ್ಟದ ಮೇಲೆ ಮೀನು ಹಾರ್ತಾವಲ್ಲ, ಹೆಂಗೆ ನೀರೊಳಗೆ ಬಿಟ್ಬಿಟ್ಟು ಅಲ್ಲಿ ಮೇಲೆ.
ಹೌದಾ? ಎಲ್ಲೇ?
ಅದು ಹಂಗೆ.
ಹಾಗೆ ನೀವು ಇವಾಗ ನೋಡ್ತಾ ಇದ್ದೀರಾ ಅಲ್ವಾ, ಈ ಒಂದು ವಾಲಿಗೆ ಅದೊಂದು ಸೀನರಿನ ಫಿಟ್ ಮಾಡೋದಕ್ಕೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ಮೊದಲೇ ರೆಡಿ ಮಾಡ್ಕೋತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಒಳಗಡೆ ತಂದಮೇಲೆ ಏನೂ ರೆಡಿ ಮಾಡ್ಕೊಳ್ಳೋಕ್ಕಾಗಲ್ಲ, ಅದು ತುಂಬ ವೇಟ್ ಇದೆ ಮತ್ತು ಲೆಂತಿ ಕೂಡ ಇದ್ದಿದ್ದರಿಂದ ಒಳಗಡೆ ಇಟ್ಕೊಂಡು ಅದನ್ನು ಫಿಟ್ ಮಾಡೋದೇ ದೊಡ್ಡ ಕಷ್ಟ. ಏನು ಒಳಗಡೆ ತಂದು ಏನೂ ರೆಡಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮೊದಲು ಅದನ್ನು ನಿಲ್ಸೋದಕ್ಕೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡಿಕೊಂಡು ಅದಾದಮೇಲೆ ಒಳಗಡೆ ಎಲ್ಲರೂ ತಂದು ಆ ಫ್ಲೆಕ್ಸಿ ಎಲ್ಲ ನೀಟಾಗಿ ಹಾಕಿ ಅದನ್ನು ಫಿಟ್ ಮಾಡೋ ಅಷ್ಟರಲ್ಲಿ ಪಾಪ ಅವರೆಲ್ರಿಗೂ ಸಾಕು ಸಾಕಾಗೋಯ್ತು. ಅಷ್ಟು ಹೊರಗಡೆ ಹಾಕಿದ್ದೇನು ಅಷ್ಟು ಕೆಲಸ ಅಂತಲೇ ಅನ್ನಿಸ್ಲಿಲ್ಲ. ಒಳಗಡೆ ಹಾಕುವಷ್ಟರಲ್ಲಿ ಎಲ್ಲರೂ ಸುಸ್ತಾಗೋದ್ರು ಅಂತಲೇ ಹೇಳ್ಬೋದು. ಎತ್ತುತ್ತಾರೆ ಇಳುಕ್ತಾರೆ, ಎತ್ತುತ್ತಾರೆ ಇಳುಕ್ತಾರೆ, ಹಿಂಗೆ 3-4 ಸಾರಿ ಮಾಡಿ ಅಂತೂ ಇಂತೂ ಫೈನಲ್ ಮಾಡಿದ್ರು. ಒಟ್ಟು ಇದು ಹಾಕುವಷ್ಟ್ರಲ್ಲಿ ಸಾಕಾಗೋದ್ರು ಅಷ್ಟೇ.
ಎಷ್ಟು ವರ್ಷ ಹಿಂದಕ್ಕೆ ಮಡಿಕ ಒಂದು 2 ಇಂಚ 3 ಇಂಚ ಹಿಂದಕ್ಕೆ ಎತ್ತು ಹಿಂದಕ್ಕೆ ಎತ್ತು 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 ಮಡಗು ಟೇಬಲ್ ಮತ್ತೆ ಎತ್ತೆ ಮೆತ್ತೆ ಎತ್ತನೆ.
ಇರೋ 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 ಎತ್ತಿ
ಯಾರು ಹಿಂದೆ ಹಿಂದೆ ಹೊಡ್ತಾಬೇಕು.
ನನ್ಗೆ ಗ್ಯಾಪ್ ಕೊಡು ನೀನು ಹಂಗೆ ಸೈಡ್. ಹಾಂ ಹಾಂ, ಹಿಡಲ್ಲ ಕಣ ಹಿಡ್ಕ, ಅದೇನಾಗಲ್ಲ ಅಲ್ಲಿ ಚೇರ್ ತಳ್ಳಿ ಕಸ್ಕೋಣ ನೀನು ಕಾಲಲ್ಲಿ.
ಹಾಂ ಹಾಂ ಹಾಂ
ಇತ್ತಾಗ ಇತ್ತಾಗ ಹಂಗೆ ಎತ್ಕೊ, ನಾನು ತಳ್ಕೊಂಡು ನಾನು ಕೈ ಮುಗ್ದು.
ಅದೇ ಕೈ ಹಾಕಬೇಕು.
ಹಾಂ ಹಾಂ, ಈ ಟೈಸ್ ಇಟ್ಕೋಬೇಕು.
ಹಾಂ, ಹಿಡ್ದೀನಿ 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 ಹಿಡ್ದೀನಿ.
ಚೇರ್ ಕೊಡ್ನಾ?
ಇರ ಇರ, ಎತ್ಬೇಡ. ಏಯ್ ಇರ, ಯಾಕಾಯ್ತದೆ?
ಒಳಗೆ ಹೋಯ್ತದೆ, ಒಳಗೆ ಹೋಯ್ತದೆ. ಹಾಂ, ವೈರ್ ತಗೋಬೇಕು.
ಇರ ಇರ, ಕೆಳಗೆ ಮುಡ್ಸು.
ಮತ್ತೆ ಕೆಳಗೆ ಕೆಳಗೆ ಕೆಳಗೆ.
ಕೆಳಗೆ ಇಳಿ, ಕೆಳಗೆ ಇಳಿಸಿ ಒಂದ್ಸಲ.
ಬಿಡ ಕೈ ಕೆಲಸ ಇಳಿದೆ. ಇಳಿಸೋ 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 ಇಳಿಸೋ.
ಏಯ್ ಹೋಯ್ತಾನೆ ಒಳಗೆ ಒಳಗೆ ಕೊಂಡ್ರೆ.
ಹಾಂ ಎತ್ತೆ ಮೆತ್ತಿಗೆ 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 ಅಲ್ಲಾಡ್ಬಿಡ ಹಂಗೆ ನಿಧಾನಕ್ಕೆ.
ಹಾಂ.
ನೀನು ಇಟ್ಕೊ ಮಚ್ಚ, ನೀನು ಇಟ್ಕೊ.
ಗ್ಲಾಸಾಗಿ ಹೊಡ್ಕಪ್ಪ ಮಚ್ಚ. ಇದು ಗ್ಲಾಸಾಗಿ ಹೊಡ್ಕಪ್ಪ ಹಿಂಗೆ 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 ಸಾಕು. ಹಾಂ ಹಿಂಗೆ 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 ಹೊಡಿ ಮಚ್ಚ. ಈ ಟೈಪ್ ಹೊಡ್ಕಪ್ಪ.
ದೊಡ್ಡದು ಎತ್ಕೊಳಿಸ್ಬೇಕಾದ್ರೆ ಭಾಳ ಕಷ್ಟ ಇದೆ. ಏನ್ ಭಾರ ಸಿಕ್ಕಾಬಿಟ್ಟೆ, ಏನೋ ಕಟ್ಟಾಗ್ಬಿಡ್ತೀನಿ ತಿಳ್ಕೊಬಿಟ್ಟೆ ನಾನು.
ಈಗ ಇದು ಇಷ್ಟು ಹಾಕಿವಿ, ನೀನು ಅದ್ರ ಮೇಲೂ ಹಾಕಂಗಿಲ್ಲ, ಅದ್ರ ಪಕ್ಕದಲ್ಲೂ ಹಾಕಂಗಿಲ್ಲ. ಯಾಕಂದ್ರೆ ಮುಂದಕ್ಕೆ ಹೋಗ್ಬಿಡ್ತದೆ ಜಾಸ್ತಿ ಇರ್ತದೆ. ಆಯ್ತು ಆಯ್ತು,
ಇಲ್ಲಿ ತಡ್ಕೊಳ್ಳೋ ಬಿಡಬೇಕಾದ್ರೆ ಒಂಥರ ಹಾಂ ಊಟ ಒಂಥರ ಅಲ್ಲಿ ತಡ್ಕೋ ಫಸ್ಟು.
ಹಾಂ, ತಟ್ಬೇಕದ, ಕುಟ್ಬೇಕದ.
ಹಿಂಗೆ ಹೊಡಿ ಮಚ್ಚ. ಹಿಂಗೆ ಹಿಂಗೆ ಹೊಡ್ಕಪ್ಪ ಹಿಂಗೆ ಹಿಂಗೆ. ಹಾಂ ಕೆಳಕಂಡ್ಕೊ ಹಂಗೆ.
ಮತ್ತೆ ಸುಮ್ಕೆಲ್ಲ ಇಲ್ಲಿ ಕೆಳಗಡೆ.
ಹೌದೇ? ಖಂಡಿತವಾಗಲು.
ಆಯ್ತು, ಓಕೆ.
ಹಾಂ, ಆಯಿತು. ಆ್ಯಂಡ್ ಫ್ಯಾಮ್ ನೋಡಿ, ಫೈನಲಿ ಈ ರೀತಿನಲ್ಲಿ ಬಂದಿದೆ. ಇಲ್ಲಿಗೆ ಬಂದು ಆನೆ ಆ್ಯಂಡ್ ಇಲ್ಲಿಗೆ ಬಂದು ಕುದುರೆ, ಮತ್ತು ಇಲ್ಲಿಗೆ ಬಂದು ದೃಷ್ಟಿ ಗಣಪತಿ. ಅದಾದಮೇಲೆ ಒಳಗಡೆ ಬಂದರೆ ಎಂಟ್ರೆನ್ಸ್ ಮೇನ್ ವಾಲ್ ಹತ್ರನೇ ಈ ಒಂದು ಸೀನರಿನ ಹಾಕ್ಸಿರೋದು. ಹೆಂಗಿದೆ? ಚೆನ್ನಾಗಿದೆಯಾ? ಚೆನ್ನಾಗಿ ಕಾಣಿಸ್ತಿದ್ಯಾ? ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಖುಷಿ ಆಯಿತು ನೋಡಿ. ನಿಮ್ಗೆ ಹೆಂಗೆ ಅನಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಿದ್ಯಾ? ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಇಷ್ಟ ಇವತ್ತಿನ ಒಂದು ವಿಡಿಯೋ ಫ್ರೆಂಡ್ಸ್. ಅಮ್ಮ ನೋಡಿ ಫ್ರೆಂಡ್ಸ್, ತೀರಾ ಹುಷಾರಿಲ್ಲ. ನೆನ್ನೆನೂ ಇಂಜೆಕ್ಷನ್ ಮಾಡಿಸ್ಕೊಬಂದವ್ರೆ, ಇವಾಗಲೂ ಕಳಿಸಿ ಇವಾಗಲೂ ಇಂಜೆಕ್ಷನ್ ಮಾಡಿಸ್ಕೊಬಂದವ್ರೆ. ಆಲೇ ಧೂಳೆಲ್ಲ ತುಂಬ್ಕೊಂಡಿರೋದೆಲ್ಲನೂ ಸೀಟ್ಕೊತವ್ರೆ. ಏನು ಮಾಡೋಣ, ಏನು ಹೇಳೋಣ, ಏನು ಹೇಳೋಕ್ಕಾಗಲ್ಲ. ಟೈಮ್ ಬಂದು 8 ಗಂಟೆ ಆಯಿತು. ಏನು ಮಾಡಿಲ್ಲ, ಅಡುಗೆ ಮಾಡಬೇಕು. ಏನು ಮಾಡೋದು ಅಂತಲೂ ಗೊತ್ತಿಲ್ಲ. ಇವಾಗ ಹೋದ್ರು ಕೆಲಸದವರು. ಹಾಗೆ ವಾಲ್ ಕೆಲಸ ಅಷ್ಟೇ ಅಂತಲ್ಲ, ಇನ್ನೂ ಇದೆ, ನಾಳೆನೂ ಕಂಟಿನ್ಯೂ ಆಗುತ್ತೆ, ನಾಡಿದ್ದು ಇದೆ, ಇನ್ನೂ 2 ಡೇಸ್ ಕೆಲಸ ಇದೆ ಅಂತ ಅನ್ಕೋತೀನಿ. ನೋಡೋಣ, ನಾಳೆ ನಾಡಿದ್ದು ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಹೇಳೋರೆ ಗೊತ್ತಿಲ್ಲ, ಕಂಪ್ಲೀಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಆಗಲಿ ಅಂತ ಕೂಡ ಕೇಳ್ಕೊತಾ ಇದ್ದೀನಿ. ನಾಳೆ ನಾಡಿದ್ದು ಅಂದರೆ ಗುರುವಾರ ಶುಕ್ರವಾರ ಮುಗಿದ್ರೆ ಅಟ್ಲೀಸ್ಟ್ ಶನಿವಾರ ಭಾನುವಾರ ಕ್ಲೀನ್ ಮಾಡಿಕೊಂಡು ಸೋಮವಾರ ನಮ್ಮ ಮನೆ ದೇವ್ರ ವಾರ, ದೇವ್ರ ಮನೆಯೆಲ್ಲ ರೆಡಿ ಮಾಡಿ ದೀಪ ಹಚ್ಕೊಳಕ್ಕಾಗುತ್ತೆ ಅಂತ ನನ್ನ ಒಂದು ಐಡಿಯಾ. ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ, ಕೇಳ್ಕೊಂಡಿದ್ದೀನಿ, ಅಣ್ಣ ಪ್ಲೀಸ್ ನಾಳೆ ನಾಡಿದ್ರಷ್ಟರಲ್ಲಿ ಕಂಪ್ಲೀಟ್ ಮಾಡಿಕೊಟ್ಬಿಡಿ ಅಂತ. ನಾಳೆ ಈ ವಾಲಿಗೆಲ್ಲ ಮಾರ್ಬಲ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಪೇಂಟಿಂಗಲ್ಲಿ ಅಷ್ಟು ಲುಕ್ ಕೊಡಲ್ಲ, ಚೆನ್ನಾಗಿ ಕಾಣಲ್ಲ. ಅಷ್ಟು ಕಷ್ಟಪಟ್ಟು ಅಷ್ಟು ಖರ್ಚು ಮಾಡಿ ಇಷ್ಟು ಚೆನ್ನಾಗಿರೋದು ಒಂದು ಸೀನರಿನ ಹಾಕ್ಸಿ ವೇಸ್ಟ್ ಆಗಬಾರ್ದಲ್ವ. ಹಂಗಾಗಿ ಈ ವಾಲಿಗೆ ಫುಲ್ಲು ಈ ವಾಲಿಗೆ ಪೂರ್ತಿ ಮಾರ್ಬಲ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಳಿ ಕಳಿಸಿದ್ದೀವಿ ಕೂಡ, ನಾಳೆ ಬರ್ತಾರೆ ಕೆಲಸಕ್ಕೆ ಅಂತ ಹೇಳೋರೆ. ಹಂಗಾಗಿ ನಾಳೆ ಇದನ್ನೆಲ್ಲ ಫಿನಿಶ್ ಮಾಡಿಕೊಟ್ಬಿಟ್ರೆ ನಾಡಿದ್ದಾದರೂ ಆಸಿಡ್ ವಾಶ್ನ ಮಾಡಿಸ್ಕೊಂಡು ಶನಿವಾರ ಭಾನುವಾರ ಕ್ಲೀನಿಂಗ್ ಮುಗಿಸ್ಕೋಬೋದು. ಇದು ನಮ್ಮ ಐಡಿಯಾ. ನೋಡೋಣ, ನಮ್ಮ ಐಡಿಯಾದಂಗೆ ನಮ್ಮ ಪ್ಲ್ಯಾನಂಗೆ ಹೆಂಗೆ ಏನು ನಡೆಯುತ್ತೆ, ಮುಗಿಲಿ ಅಂತ ಕೇಳ್ಕೋಬೋದಷ್ಟೇ. ಇಷ್ಟೇ ಇವತ್ತಿನ ಒಂದು ವೀಡಿಯೋ. ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು? ಎಲ್ಲ ಆನೆ ಕುದುರೆ ಹೊಳೆ ನದಿ ಎಲ್ಲ ಇಷ್ಟ ಆಯ್ತಾ, ಇಷ್ಟ ಆಯ್ತಾ ಅಂತ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ನೀವು ಕೂಡ ನನಗೆ ತಿಳಿಸ್ಬೋದು. ತಿಳಿಸೋದನ್ನ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವೀಡಿಯೋಂದಿಗೆ ಸಿಗ್ತೀನಿ.
ಅದೇ ಹೇಳಿದ್ನಲ್ಲ, ನಾಳೆ ಏನು ಕೆಲಸ ನಡೆಯುತ್ತೆ ಅದನ್ನು ಕೂಡ ತೋರಿಸ್ತೀನಿ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. And ಇಷ್ಟ ತನಕ ಇಷ್ಟಪಟ್ಟು ನನ್ನ ವೀಡಿಯೋನ ನೋಡಿದಂಥ ನಿಮ್ಮೆಲ್ಲರಿಗೂ thank you, thank you, thank you so much and love you ಜಾಸ್ತಿ. ಬಾಯ್ ಬಾಯ್ ಕುಶಾಲ್, ಬಾಯ್ ಬಾಯ್. ಮಮ್ಮಿ ಜಾನ್, ಕೆಲಸ ಬಿಟ್ಬಿಟ್ಟು ಬಾಯ್ ಮಾಡಿ ಹೋಗ್ಲಿ, ಬಾಯ್ ಫ್ರೆಂಡ್ಸ್ ಅಂತ. ಮಮ್ಮಿ ಜಾನ್ ಬಾಯ್ ಮಾಡಿ ಹೋಗ್ಲಿ. ನೋಡಿ ಫ್ರೆಂಡ್ಸ್, ಎಲ್ಲ ಧೂಳಾಗವೆ ಅಂತ ಸೀಟ್ ಕತ್ತದೆ. ನಾನು ಜಸ್ಟ್ ಈಗ ಕಸ ಎಲ್ಲ ಹೊಡೆದೆ. ಏನು ಮಾಡೋದು, ಓಡಾಡೋಕ್ಕೂ ಆಗ್ತಿರ್ಲಿಲ್ಲ. ಹಂಗಾಗಿ ತಕ್ಕ ಮಟ್ಟಿಗೆ ಕಸ ಗುಡ್ಸ್ಕೊಂಡಾದ್ರೂ ಕ್ಲೀನ್ ಮಾಡ್ಕೋಬೇಕಲ್ವ. ಹಂಗಾಗಿ ನೋಡಿ ಆ ಕಡೆ ಎಲ್ಲ ಕ್ಲೀನ್ ಮಾಡೋಕ್ಕಾಗಿಲ್ಲ, ಯಾಕೆಂತಂದರೆ ಸೇಫ್ಟಿಗೆ ಇದೊಂದು ನೈಟು ಇರಲಿ ಅಂತ ಹೇಳಿ ಈ ರೀತಿನಲ್ಲಿ ನಿಲ್ಲಿಸಿದ್ದಾರೆ. ಹಂಗಾಗಿ ಓಕೆ, ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಬಾಯ್.